ಬಸ್ ಸೇವೆ ಸುಲಲಿತವಾಗಿದ್ರೂ ಗಳಿಗೆಗೊಂದು ಬಸ್ಗಳ ಓಡಾಟ, ಅನಾರೋಗ್ಯಕರ ಪೈಪೋಟಿ, ಖಾಸಗಿ ಬಸ್ಗಳಿಗೆ ಸಂಕಷ್ಟ. ಕಳವಳ ವ್ಯಕ್ತಪಡಿಸಿದ ದಕ್ಷಿಣ ಕನ್ನಡ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ. ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ಸಿಗೆ ಸುಮಾರು ವರ್ಷಗಳ ಇತಿಹಾಸವಿದೆ. ಸಾರ್ವಜನಿಕರು 1950ರಿಂದ 1970ರ ದಶಕದವರೆಗೂ ಬಸ್ಸಿಗಾಗಿ ಪರದಾಡುತ್ತಿದ್ದರು. ಆದರೆ ಇಂದು ನಿಮಿಷಕ್ಕೊಂದರಂತೆ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗೆ, ಹಳ್ಳಿ ಹಳ್ಳಿಗೆ ಬಸ್ಸಿನ ಸಂಚಾರವನ್ನು ಒದಗಿಸಿ ಜಿಲ್ಲೆಯ ಜನರಿಗೆ ಬಸ್ಸಿನ ಸಂಚಾರದ ಚುರುಕನ್ನು ಮುಟ್ಟಿಸಿದ ಸಂಪೂರ್ಣ ಖ್ಯಾತಿ ಜಿಲ್ಲೆಯ ಖಾಸಗಿ ಬಸ್ ಮಾಲೀಕರಿಗೆ ಸಲ್ಲುತ್ತೆ. ಆದರೆ ಇತ್ತೀಚೆಗೆ ಶಕ್ತಿ ಯೋಜನೆ ಮೂಲಕ ಪ್ರೈವೇಟ್ ಬಸ್ ಮಾಲೀಕರಿಗೆ ಹೊಡೆತ ಬಿದ್ದಿದ್ದು ಅಲ್ಪ ಸ್ವಲ್ಪ ಆದಾಯಗಳನ್ನು ಗಳಿಸುತ್ತಿದ್ದಾರೆ. ಇದರ ಮಧ್ಯೆ ಬಸ್ ಸೇವೆ ಚೆನ್ನಾಗಿ ಇರುವ ಕಡೆಗಳಲ್ಲಿ ನಿಮಿಷಕ್ಕೊಂದರಂತೆ ಬಸ್ ಓಡಿಸುವ ಮೂಲಕ ಕೆಎಸ್ಆರ್ಟಿಸಿ ಖಾಸಗಿ ಬಸ್ ಮಾಲೀಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಬಗ್ಗೆ ದಕ್ಷಿಣ ಕನ್ನಡ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಮಾತನಾಡಿ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ.
ಜೀವನದಲ್ಲಿ ಅನ್ನ ಮತ್ತು ಬಟ್ಟೆಯ ನಂತರ ಮೂರನೇ ಸ್ಥಾನ ಬಸ್ಸು ಸಾರಿಗೆ ಸಂಚಾರ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಜನರು ಯಾವತ್ತೂ ಸರ್ಕಾರಿ ಬಸ್ಸುಗಳನ್ನು ಕಾಯದೆ ಅಂದಿನ 1914ರಲ್ಲಿಯೇ ಈ ಬಸ್ ವ್ಯವಸ್ಥೆ, ಖಾಸಗಿ ವ್ಯವಸ್ಥೆಯನ್ನು ಇಲ್ಲಿ ಪ್ರಾರಂಭಿಸಿದ್ದೇವೆ. ನಮ್ಮ ಖಾಸಗಿ ಬಸ್ ವ್ಯವಸ್ಥೆಗೆ 110 ವರ್ಷಗಳ ಇತಿಹಾಸವಿದೆ. 1920ರಿಂದ 20ರ ದಶಕದಲ್ಲಿ ಜಟ್ಕಾ ಬಂಡಿಯಿಂದ ಹಿಡಿದು ಇಂದಿನ ಸೂಪರ್ ಡಿಲಕ್ಸ್ ಏರ್ ಕಂಡೀಷನ್ ಬಸ್ಸಿನವರೆಗೂ ನಮ್ಮ ಖಾಸಗಿ ಸಾರಿಗೆ ವ್ಯವಸ್ಥೆ ಬೆಳೆದು ನಿಂತಿದೆ. ಅಂದಿನ ಕಾಲದಲ್ಲಿ ಆಸ್ಪತ್ರೆಗಳಾಗಲಿ, ಶಾಲೆಗಳಾಗಲಿ, ಅದೇ ರೀತಿ ಬಸ್ಸುಗಳಾಗಲಿ ನಾವು ಸರ್ಕಾರವನ್ನು ಕಾಯದೆ ನಮ್ಮ ಖಾಸಗಿಯವರು ಇಲ್ಲಿ ಸೇವೆಯನ್ನು ಪ್ರಾರಂಭಿಸಿದ್ದಾರೆ. ಹಳ್ಳಿ ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಪ್ರದೇಶಕ್ಕೂ ನಿಮಿಷ ನಿಮಿಷದಲ್ಲಿ, ಸೆಕೆಂಡ್ ಸೆಕೆಂಡಿನಲ್ಲಿ ಸಾರಿಗೆ ವ್ಯವಸ್ಥೆಯನ್ನು ಕೊಟ್ಟಂತಹ ಖ್ಯಾತಿ ನಮ್ಮ ಖಾಸಗಿ ಬಸ್ ಮಾಲೀಕರಿಗೆ ಸಲ್ಲುತ್ತದೆ. ನಾವು ನಿಮಿಷ ನಿಮಿಷಕ್ಕೆ, ಸೆಕೆಂಡ್ ಸೆಕೆಂಡಿಗೆ ಅಂಥ ವ್ಯವಸ್ಥೆಯನ್ನು, ಸಾರಿಗೆ ವ್ಯವಸ್ಥೆಯನ್ನು ಕೊಟ್ಟಿರುವುದರಿಂದಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟೊಂದು ವಿಶ್ವವಿದ್ಯಾಲಯಗಳು, ಶಾಲೆಗಳು, ಆಸ್ಪತ್ರೆಗಳು, ಕೈಗಾರಿಕೆಗಳು ಬೆಳೆದು ನಿಂತಿವೆ ಅಂತ ಹೇಳೋದು ಈ ಜಗತ್ತು ಒಪ್ಪಿಕೊಳ್ಬೇಕಾದಂತಹ ಸತ್ಯ.
ಆದ್ದರಿಂದಲೇ ಇಲ್ಲಿ ಇಷ್ಟೊಂದು ನಮ್ಮ ಜಿಲ್ಲೆ ಸುಂದರವಾಗಿಯೂ ಸೊಗಸಾಗಿಯೂ ಬಹಳ ನಾಜೂಕಾಗಿಯೂ ಕಾಣಲಿಕ್ಕೆ ಪ್ರಮುಖ ಕಾರಣವಾಗಿದೆ. ಅದೇ ರೀತಿ ಈ ವ್ಯವಸ್ಥೆ ಇಲ್ಲದ ಹಲವಾರು ಜಿಲ್ಲೆಗಳು ಇಂದಿಗೂ ಕೂಡ ಪಿರಿಯಾಪಟ್ಟಣ, ಬೆಟ್ಟದಪುರದ ಒಳಭಾಗದಲ್ಲಿ ಇಟ್ಟೇನಹಳ್ಳಿ, ಇಟ್ಟೇನ ಬಾಗಿಲು, ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಕುಮಟಾದಿಂದ ಹಿಡಿದು ಬಹಳ ಪ್ರದೇಶಗಳಲ್ಲಿ ಇಂದಿಗೂ ಜೀಪು, ಲಾರಿ ಮತ್ತು ವ್ಯಾನ್ಗಳಲ್ಲಿ ಜನರು ಹೋಗ್ತಿರುವುದು ಎಲ್ರಿಗೂ ತಿಳಿದಿರುವಂಥ ವಿಚಾರ. ಆದರೂ ನಮ್ಮ ಜಿಲ್ಲೆಯಲ್ಲಿ ಇಷ್ಟೊಂದು ಬಸ್ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಧಾನ ಕಾರಣಕರ್ತರಾಗಿದ್ದೇವೆ. ದೌರ್ಭಾಗ್ಯ ಏನು ಅಂತ ಹೇಳಿದರೆ, ಇದು ಎಲ್ರಿಗೂ ತಲುಪುವಂತಾಗಲಿಲ್ಲ.
ಅನಾರೋಗ್ಯಕರ ಪೈಪೋಟಿಯಿಂದಾಗಿ ಖಾಸಗಿ ಬಸ್ ಮಾಲೀಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಿಲ್ಲೆಯ ಹಲವು ಭಾಗಗಳಲ್ಲಿ ಬಸ್ ಸೇವೆಗಳು ಸರಿಯಾದ ಸಮಯಕ್ಕಿಲ್ಲ. ಅಂತಹ ಕಡೆಗಳಲ್ಲಿ ಬಸ್ ಸೇವೆಗಳನ್ನು ಆರಂಭಿಸಲಿ. ಅದರ ಬದಲು ತೊಕ್ಕೊಟ್ಟು, ತಲಪಾಡಿ ಭಾಗಗಳಲ್ಲಿ ಅನಗತ್ಯವಾಗಿ ಬಸ್ಗಳನ್ನು ಓಡಿಸಲಾಗುತ್ತೆ. ಇದು ಹೀಗೆ ಮುಂದುವರೆದ ಪಕ್ಷದಲ್ಲಿ ಖಾಸಗಿ ಬಸ್ ಉದ್ಯಮವೇ ನಿಂತು ಹೋಗಲಿದೆ. ಕೆಎಸ್ಆರ್ಟಿಸಿ ಏಕಸ್ವಾಮ್ಯ ಸಾಧಿಸಿದ್ರೆ ಮತ್ತೆ ಜನರಿಗೆ ಸಮಸ್ಯೆ ಆಗಲಿದೆ.
ನಮ್ಮ ಈ 114 ವರ್ಷ ಇತಿಹಾಸದ ಈ ವ್ಯವಸ್ಥೆಯನ್ನು ನಾವು ಇನ್ನು ಮುಂದಕ್ಕೂ ಹಲವಾರು ಉತ್ತಮ ವ್ಯವಸ್ಥೆಯನ್ನು ಮಾಡಿ ಮುಂದುವರಿಸಲಿಕ್ಕೆ ತಯಾರಿದ್ದೇವೆ. ಆದರೂ ದೌರ್ಭಾಗ್ಯ ಏನು ಅಂತ ಹೇಳಿದರೆ, ಹಲವಾರು ಪ್ರದೇಶಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಲಿ ನಮ್ಮ ರಾಜ್ಯದ ವಿವಿಧ ಕಡೆಗಳಲ್ಲಿ ಸರ್ಕಾರಿ ಬಸ್ಸುಗಳು ಇದ್ದ ಜಾಗದಲ್ಲಿ ಈ ಟೆಂಪೋ ಲಾರಿಗಳು ಇರುವಲ್ಲಿಗೆ ಹೆಚ್ಚಿನ ಸರ್ಕಾರಿ ಬಸ್ಸುಗಳಲ್ಲಿ ಹಾಕಿದರೆ ಭಾಳ ಉತ್ತಮ. ಅದು ಬಿಟ್ಟು ಅವರು ನಿಮಿಷ ನಿಮಿಷಕ್ಕೆ, ಸೆಕೆಂಡ್ ಸೆಕೆಂಡ್ಗೆ ನಮ್ಮ ಮಂಗಳೂರಿಂದ ತಲಪಾಡಿ, ಮಂಗಳೂರಿಂದ ಉಳ್ಳಾಲ, ಮಂಗಳೂರಿನಿಂದ ಕೊಣಾಜೆ BC road, ಅದೇ ರೀತಿ ಮಂಗಳೂರಿನಿಂದ ಸುರತ್ಕಲ್ ಕಡೆ ನಿಮಿಷ ನಿಮಿಷಕ್ಕೆ, ಸೆಕೆಂಡ್ ಸೆಕೆಂಡಿಗೆ ರೈಲಿನ ಬೋಗಿ ಹೋದಾಗೆ ಹೋಗ್ತಾ ಉಂಟು. ಇದರ ಮಧ್ಯೆ ಅವರು ಪ್ಯಾರಲಲ್ ಆಗಿ ಗಾಡಿ ತಂದು ಹಾಕಿ ಅನಾರೋಗ್ಯಕರ ಪೈಪೋಟಿ ನಿರ್ಮಿಸಿ ನಮ್ಮ ಈ ಖಾಸಗಿ ಉದ್ಯಮವನ್ನು ಮುಗಿಸುವ ಒಂದು ಹುನ್ನಾರ ಅಂತ ಹೇಳುವುದಿಲ್ಲ, ಮುಗಿಸಲಿಕ್ಕೆ ಇದೊಂದು ದಾರಿ ಮಾಡಿಕೊಡ್ತದೆ. ಆದ ಕಾರಣ ದಯವಿಟ್ಟು ನನ್ನ ಕಳಕಳಿಯ ಮನವಿ ಏನು ಅಂತ ಹೇಳಿದರೆ, ಸರ್ಕಾರದಲ್ಲಿ ಅದೇ ರೀತಿ ಮಾಧ್ಯಮ ಮಿತ್ರರಲ್ಲಿ ಅವರು ಎಲ್ಲಿ ಜಾಗ ಇದು ಗಾಡಿಗಳು ಇಲ್ವಾ, ಬಸ್ಸುಗಳು ಇಲ್ವಾ? ನಾನು ಉದಾಹರಣೆಗೆ ಹೇಳ್ತಾ ಇದ್ದೇನೆ, ನಮ್ಮ ಇಲ್ಲಿ ಕಕ್ಕಿಂಜೆ ಪಕ್ಕದಲ್ಲಿ ಕಕ್ಕಿಂಜೆ, ಚಾರ್ಮಾಡಿ, ಕಿಲ್ಲೂರು, ಅದೇ ರೀತಿ ನಮ್ಮ ನೆಲ್ಯಾಡಿಯ ನೂಜಿಬಾಲ್ದಿಲ, ಅದೇ ರೀತಿ ಇನ್ನೂ ನಮ್ಮ ಹರಿಹರ ಪಲ್ಲತಡ್ಕ, ಕೊಲ್ಲಮಗರ, ಬಾಳಗೋಡು ಈ ಪ್ರದೇಶದಲ್ಲಿ, ಇನ್ನು ಮೈಸೂರು ಡಿಸ್ಟಿಕ್ಕಿಗೆ ಹೋದರೆ ಇಟ್ಟೇನಹಳ್ಳಿ, ಇಟ್ಟೇನ ಬಾಗಿಲು, ಬೆಟ್ಟದಪುರ, ಚಿಕ್ಕಮಗಳೂರಿನ ಮಲ್ಲಂದೂರು, ಈ ಕಡೆ ಬಂದರೆ ಗಬ್ಗಲ್ ಪ್ರದೇಶಗಳಲ್ಲಿ ಈಗಲೂ ಲಾರಿಯಲ್ಲಿ, ಟೆಂಪೋದಲ್ಲಿ ಜನ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಈ ವ್ಯವಸ್ಥೆಯನ್ನು ಮಾಡಿ ಜನರಿಗೆ ಸೌಕರ್ಯ ಮಾಡಿ ಅಲ್ಲಿ ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದು ಬಿಟ್ಟು ಇಲ್ಲಿ ನಿಮಿಷ ನಿಮಿಷ ಸೆಕೆಂಡ್ ಸೆಕೆಂಡಿನ ಇರುವಲ್ಲಿ ಈ ಅನಾರೋಗ್ಯಕರ ಪೈಪೋಟಿ ತಂದರೆ ಖಾಸಗಿ ಉದ್ಯಮ ಮುಗಿದು ಬಿಡ್ತದೆ. ಯಾಕೆ ಅಂತ ಹೇಳಿದರೆ ಈಗಾಗಲೇ ಒಂದು ವರ್ಷಕ್ಕೆ ಲಕ್ಷಕ್ಕಿಂತಲೂ ಮೇಲೆ ಇನ್ಸೂರೆನ್ಸ್ ಕಟ್ಟಿ, ಟ್ಯಾಕ್ಸ್ 3 ತಿಂಗಳಿಗೆ 50,000 ಟ್ಯಾಕ್ಸ್ ಕಟ್ಟಿ, ನಾವು ಈ 90 ರೂಪಾಯಿ ಮತ್ತು 14 ಪೈಸೆ ಡೀಸೆಲನ್ನು ಹಾಕ್ಕೊಂಡು ಈ ಸ್ಪೇರ್ ಪಾರ್ಟ್ಸ್ಗಳು ಭಾಳಷ್ಟು ದುಬಾರಿಯಾಗಿದೆ. ಇನ್ನಿತರ ಎಲ್ಲ ದೈನಂದಿನ ಖರ್ಚುಗಳು ಭಾಳ ಮೇಲೆ ಹೋಗಿದೆ. ಇಂದಿನ ಸಂದರ್ಭದಲ್ಲಿ, ಈ ಕಷ್ಟಕರ ಸಂದರ್ಭದಲ್ಲಿ, ಕೊರೋನಾದ ನಂತರ ನಾವು ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದೇವೆ. ಈ ಒಂದು ಪರಿಸ್ಥಿತಿಯಲ್ಲಿ ಇನ್ನೂ KSRTCಯನ್ನು ತಂದು ನಮಗೆ ಪೈಪೋಟಿ ನೀಡಿದಲ್ಲಿ ಈ ಉದ್ಯಮವನ್ನು ನಾವು ಕಳ್ಕೊಳ್ತೇವೆ. ಆ ಕಳ್ಕೊಂಡ್ರೆ ಮತ್ತೆ ನಮ್ಮ ಮುಂದಿನ ಮಕ್ಕಳು ಈ ಫೀಲ್ಡಿಗೆ ಬರುವುದಿಲ್ಲ, ಈ ಉದ್ಯಮಕ್ಕೆ ಬರುವುದಿಲ್ಲ, ಇಲ್ಲಿಗೆ ಇದು ಕೊನೆಗೊಳ್ತದೆ. ಅಲ್ಲಿ KSRTC ಮೊನೋಪಲಿಯಾಗಿ ಈ ಸಾರಿಗೆ ವ್ಯವಸ್ಥೆ ಅಷ್ಟೊಂದು ಉತ್ತಮವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಮಂಗಳೂರಿಗೆ ಈ ಬಸ್ಗಳನ್ನು ಕೊಡುವುದಾಗಿ ಸರ್ಕಾರ ಹೇಳಿರುವುದು ತಿಳಿದು ಬಂದಿದೆ. ಈ ಬಸ್ಗಳನ್ನು ದೂರದ ಊರುಗಳಲ್ಲಿ ಬಸ್ ಸೇವೆ ಇಲ್ಲದ ಸ್ಥಳಗಳಲ್ಲಿ ಓಡಿಸಿದ್ರೆ ಒಳಿತು, ಇಲ್ಲವಾದರೆ ಮತ್ತಷ್ಟು ಸಂಕಷ್ಟಕ್ಕೆ ಮಾಲೀಕರು ಗುರಿಯಾಗ್ತಾರೆ. ಈಗಾಗಲೇ ಶಕ್ತಿ ಯೋಜನೆಯಿಂದಾಗಿ ಮಹಿಳೆಯರೆಲ್ಲರೂ KSRTC ಬಸ್ಸಿನಲ್ಲೇ ಪ್ರಯಾಣಿಸ್ತಾರೆ. ಅವರ ಜೊತೆ ಪುರುಷರು ಇದ್ರೆ ಅವರು ಕೂಡ KSRTC ಬಸ್ಸಿನಲ್ಲೇ ಹೋಗ್ತಾರೆ. ಆದರೆ ಯೋಜನೆಯಿಂದ ಮಹಿಳೆಯರಿಗೆ ಅನುಕೂಲವಾಗುತ್ತಿದೆ, ಈ ಬಗ್ಗೆ ನಮಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ಹೇಳಿದ್ದಾರೆ.
ಶಕ್ತಿ ಯೋಜನೆ ಬಂದ ನಂತರ ನಮಗೆ ನಮ್ಮ ವ್ಯವಸ್ಥೆಗೆ ದೊಡ್ಡ ಹೊಡೆತ ಬಿದ್ದಿದೆ. ಯಾಕಂತ ಹೇಳಿದರೆ ಮಹಿಳೆಯರು ಹೆಚ್ಚಾಗಿ KSRTCಯಲ್ಲೇ ಹೋಗ್ತಾರೆ. ಅದರೊಟ್ಟಿಗೆ ಅವರೊಟ್ಟಿಗೆ ಪುರುಷರು ಇದ್ದರೆ ಅವರು ಕೂಡ ಅದರೊಟ್ಟಿಗೆ ಹೋಗ್ತಾರೆ, ಫ್ಯಾಮಿಲಿ ಇದ್ದವರು. ಆದರೂ ನಾವು ತಡ್ಕೊಂಡು ಸುಮ್ಮನಿದ್ದೇವೆ. ಯಾಕೆಂತ ಹೇಳಿದರೆ ಇದರಿಂದಾಗಿ ಮಹಿಳೆಯರಿಗೆ ಪ್ರಯೋಜನ ಆಗುದಿದ್ರೆ, ಜನರಿಗೆ ಪ್ರಯೋಜನ ಆಗುದಿದ್ರೆ ಅದಕ್ಕೆ ನಾವು ಕೂಡ ಇದು ಮಾಡ್ತೇವೆ, ಸಹಕರಿಸ್ತೇವೆ. ಆ ಸರ್ಕಾರಿ ಈ ಬಸ್ಸನ್ನು ಸ್ವಲ್ಪ ದೂರಕ್ಕೆ ಹೋಗುವಂಥ ಧರ್ಮಸ್ಥಳ, ಪುತ್ತೂರು, ಕಾಸರಗೋಡು ಇಂಥ ಪ್ರದೇಶಕ್ಕೆ ಮಾಡಿ ಜನರಿಗೆ ಸೌಕರ್ಯಕ್ಕೆ ಅವಕಾಶ ಕೊಟ್ಟರೆ ಒಳ್ಳೆಯದು. ಇಲ್ಲಿ ಬೇಕಾದಷ್ಟು ಬಸ್ ಇದೆ, ನೀವು ಎಲ್ಲಿ ಕೇಳಿದರೂ ಉಂಟಲ್ಲ, ಇಲ್ಲಿ ರೈಲಿನ ಬೋಗಿ ಹೋದಾಗೆ ಹೋಗ್ತಾ ಉಂಟು. ಆದ ಕಾರಣ ಜನರಿಗೆ ಇಲ್ಲಿ ತೊಂದರೆ ಇಲ್ಲ. ಒಂದು ವೇಳೆ ಅವರು ಅದನ್ನು ಹಾಕಿ ಟ್ರಯಲ್ ಮಾಡೋದಿದ್ರೆ ಅದರಲ್ಲಿ ಜನರಿಗೆ ದೊಡ್ಡ ಪ್ರಯೋಜನ ಆಗೋದಿಲ್ಲ. ಆದರೆ ಅದೇ ಕಡೆ ಜನರು ಇಲ್ಲದೆ ರಾತ್ರಿ ಹೊತ್ತೆಲ್ಲ ತುಂಬ ಕಷ್ಟದಲ್ಲಿ ಕಾಯ್ತಾ ಇರ್ತಾರೆ. ಉದಾಹರಣೆಗೆ ಈಗ ಒಬ್ಬರಿಗೆ ಬೆಳ್ತಂಗಡಿ, ಉಜಿರೆ ಅಥವಾ ಕೊಟ್ಟಿಗೆಹಾರ, ಮೂಡಿಗೆರೆ ಹೋಗಬೇಕಿದ್ರೆ ಸಾಯಂಕಾಲ 6 ಗಂಟೆಯ ನಂತರ ಕಂಕನಾಡಿಯಲ್ಲಿ ನಿಂತರೆ ಕೆಲವು ಸಲ 9 ಗಂಟೆವರೆಗೂ ಬಾಕಿ ಅವರು. 9:30ಗೆ ಚಿತ್ರದುರ್ಗ ಬಸ್ ಬಂದರೆ ಆಯಿತು. ಇಂಥ ಪರಿಸ್ಥಿತಿ ಎಲ್ಲ ಇದೆ. ಆದ ಕಾರಣ KSRTC ಅವರು ಆ ಥರ ಜನ ಇದು ಬಸ್ ಇಲ್ಲದ ಕಡೆ ಓಡಿಸಿದರೆ ಭಾಳ ಒಳ್ಳೆಯದು.
ಬಸ್ ಸ್ಟ್ಯಾಂಡ್ಗಳು ಸರಿಯಾಗಿ ಇಲ್ಲದ ಕಾರಣ ಬಸ್ಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸಬೇಕಾಗುತ್ತದೆ. ಕೇಂದ್ರ ಬಸ್ ನಿಲ್ದಾಣದ ಸುತ್ತಮುತ್ತ ಗೂಡಂಗಡಿಗಳು ಹೆಚ್ಚಾಗಿ ಇರೋದ್ರಿಂದ ಬಸ್ಗಳ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಈ ಸಮಸ್ಯೆಗಳನ್ನು ಮೊದಲು ಮನಪ ಪರಿಹರಿಸಲಿ ಎಂದು ಅಜೀಜ್ ಅವರು ಆಗ್ರಹಿಸಿದ್ದಾರೆ.
ಈ ಮಂಗಳೂರಿನಲ್ಲಿ ಈ ರೋಡ್ಗಳು ಎಲ್ಲಿ ನಮಗೆ ರೋಡ್ ಅಗಲ ಮಾಡ್ತಾರೋ ಅಲ್ಲಿ ಅದಷ್ಟೇ ಪಾರ್ಕಿಂಗ್ಗೆ ಅವಕಾಶ ಕೊಡ್ತಾರೆ. ನಮ್ಮ ಮಂಗಳೂರಿನಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಕರಾವಳಿ ಸರ್ಕಲ್ವರೆಗೂ ಎರಡು ಕಡೆಗಳಲ್ಲಿ ಖಾಸಗಿ ಕಾರುಗಳು, ಬೈಕ್ಗಳು, ಇನ್ನಿತರ ವಾಹನಗಳು ನಿಂತು ಈ ಸಂಚಾರಕ್ಕೆ ಸಮಸ್ಯೆ ಆಗ್ತದೆ. ಅದೇ ರೀತಿ ಬನ್ಸ್ ಹಾಸ್ಟೆಲ್ನಿಂದ PVSವರೆಗೆ ಇದೇ ಸಮಸ್ಯೆ. ಇಲ್ಲಿ ನೀರಾವರಿ ಇಲಾಖೆಯವರು, ಸ್ಮಾರ್ಟ್ ಸಿಟಿಯವರು, ಅದೇ ರೀತಿ ನಗರ ಪಾಲಿಕೆಯವರು, ಇವರ ಮಧ್ಯೆ ಹೊಂದಾಣಿಕೆ ಇಲ್ಲ. ದಿನಾ ಅಗೀತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಕಾಮಗಾರಿ ಮಾಡ್ತಾ ಇರ್ತಾರೆ. ರಸ್ತೆಗಳು ಬ್ಲಾಕ್ ಆಗಿ ಸಂಚಾರಕ್ಕೆ ಭಾಳ ಕಷ್ಟ ಆಗ್ತದೆ. ನಂತೂರು KPT ಕೂಡ ಇದೇ ಪ್ರಾಬ್ಲಮ್. ಅದೇ ರೀತಿ ನಮ್ಮ ಇಲ್ಲಿ ಎಲ್ಲೂ ಬಸ್ ಬೇ ಇಲ್ಲ. ಇಡೀ ಹೈವೇಲಾಗಲಿ ರಸ್ತೆಯ ಮಧ್ಯದಲ್ಲೇ ಬಸ್ ನಿಂತು ನಾವು ಸಂಚಾರ ಮಾಡಬೇಕಾಗ್ತದೆ. ಇದರಿಂದ ಹಿಂದಿನ ಬರುವಂಥ ಟೂ ವೀಲರ್ಗಳು, ಬೇರೆ ವೆಹಿಕಲ್ಗಳಿಗೆ ಬಹಳ ತೊಂದರೆ ಆಗ್ತದೆ. ಬಸ್ ಬೇ ಇಲ್ಲದೆ ಈ ಮಾರ್ಗದ ಮಧ್ಯದಲ್ಲಿ ನಿಲ್ಲಿಸುವುದರಿಂದ ಇದು ಅಪಘಾತಕ್ಕೂ ತುಂಬ ಕಾರಣವಾಗ್ತದೆ. ಇದೆಲ್ಲ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅಂತೇಳಿ ಕೂಡ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಗೂಡಂಗಡಿಗಳು ರಾತ್ರಿಯಿಂದ ಬೆಳಗಾಗಬೇಕಿದ್ರೆ ಗೂಡಂಗಡಿಗಳು ಇರ್ತವೆ. ಎಷ್ಟು ಬೇಕೋ ಅಷ್ಟು ಗೂಡಂಗಡಿಗಳಿದೆ. ಜನರಿಗೆ ನಡ್ಕೊಳ್ಳಿಕ್ಕೆ ಜಾಗ ಇಲ್ಲ. ಉಳಿದಂಥ ಒಂದು ಲಾಸ್ಟ್ ಟ್ರ್ಯಾಕಲ್ಲಿ ಒಣಗಿದ ಮೀನು ಒಣಗಿಸ್ತಾ ಇದ್ದಾರೆ. ಅದೇ ರೀತಿ ಎದುರಿನ ಒಂದು ಅಗಲವಾದಂಥ ಒಂದು 10ರಿಂದ 20 ಫೀಟ್ ಅಗಲದ ಫುಟ್ಪಾತ್ ಇದೆ. ಅದರಲ್ಲಿ ಎಲ್ಲ ಗೂಡಂಗಡಿಗಳು, ಅಂಗಡಿಗಳು ತುಂಬಿಕೊಂಡಿದೆ. ಅದನ್ನು ಖಾಲಿ ಮಾಡುವಂಥ ವ್ಯವಸ್ಥೆ ಇಲ್ಲ. ಜನರಿಗೆ ಕಷ್ಟ ಆಗ್ತದೆ. ಮಳೆಗಾಲದಲ್ಲಿ ನಿಲ್ಲಲಿಕ್ಕೆ ಜಾಗ ಇಲ್ಲ, ಮಳೆ ನೀರು ಹೊಡೀತದೆ. ಮಹಿಳೆಯರು ಬಂದು ಎಲ್ಲ ರೋಡ್ನಲ್ಲೇ ನಿಲ್ಲಬೇಕಾಗ್ತದೆ. ಆಮೇಲೆ ಅಲ್ಲಿ ಒಂದು ಮೂಲಭೂತ ಸೌಕರ್ಯ ಇಲ್ಲ. ಬಹಳಷ್ಟು ಮನವಿಯನ್ನು ಕೊಟ್ಟಿದ್ದೇವೆ ಜನರಿಗೆ, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಅಲ್ಲಿ ಬೇಕು. ಆಮೇಲೆ ಈ ಅಂಗಡಿಗಳು, ಈ ಥರ ಅಂಗಡಿಗಳನ್ನು ಅವರು ಬಸ್ ಸ್ಟ್ಯಾಂಡ್ನಲ್ಲಿ ಹಾಕಿ ಅಲ್ಲಿ ಬಿಸ್ನೆಸ್ ಮಾಡಿದರೆ ಖಂಡಿತ ಜನರಿಗೆ ಅಲ್ಲಿ ಬರಲಿಕ್ಕೆ, ನಿಂತ್ಕೊಳ್ಳಿಕ್ಕೆ ಅಥವಾ ಇನ್ನಿತರ ಯಾವುದೇ ಒಂದು ವ್ಯವಸ್ಥೆಗೆ ಅದು ದೊಡ್ಡ ಒಂದು ಸಮಸ್ಯೆ ಆಗ್ತದೆ.
ಇದೇ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ರೋಶನಿ ನಿಲಯದ ಸಹಯೋಗದಲ್ಲಿ ಬಸ್ ಮಾಲೀಕರ ಸಂಘದಿಂದ ಜನವರಿ 27ರಂದು ಡ್ರಗ್ಸ್ ವಿರುದ್ಧ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಿದೆ ಅಂತ ತಿಳಿಸಿದರು. ಕೇಂದ್ರ ಬಸ್ ನಿಲ್ದಾಣ, ಲಾಲ್ಬಾಗ್, ತೊಕ್ಕೊಟ್ಟು, ಉಳ್ಳಾಲ, ತಲಪಾಡಿ ಬಸ್ ನಿಲ್ದಾಣಗಳಲ್ಲಿ ಅಂದು ಬೀದಿ ನಾಟಕ ನಡೆಯಲಿದೆ. ಬಸ್ಗಳಲ್ಲಿ ಡ್ರಗ್ಸ್ ದುಷ್ಪರಿಣಾಮಗಳ ಕುರಿತು ಸ್ಟಿಕ್ಕರ್ ಅನ್ನು ಅಂಟಿಸಲಾಗುವುದು ಮತ್ತು ಪ್ರಮುಖ ಕೇಂದ್ರಗಳಲ್ಲಿ ಫ್ಲೆಕ್ಸ್ ಅಳವಡಿಸಲಾಗುವುದು ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಬಸ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ರಾಮಚಂದ್ರ ಪಿಲಾರ್, ಉಪಾಧ್ಯಕ್ಷರಾದ ರಾಮಚಂದ್ರ ನಾಯ್ಕ್, ಜೊತೆ ಕಾರ್ಯದರ್ಶಿಯಾದ ರಾಜೇಶ್ ಟಿ ಉಪಸ್ಥಿತರಿದ್ದರು.